ನಮಸ್ಕಾರ ಎಲ್ರಿಗೂ, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಪ್ರಿನ್ಸೆಸ್ ಕಟ್ ಬ್ಲೌಸ್. ಸೊ ಇವತ್ತಿನ ಟಾಪಿಕ್ ಬಂದು ಪ್ರಿನ್ಸೆಸ್ ಕಟ್ ಬ್ಲೌಸ್. ಸೊ ಇದು ಬಂದು princess cut blouse body measurement ತಗೊಂಡು ಸ್ಟಿಚ್ ಮಾಡ್ತಾ ಇರುವಂತಹ ಬ್ಲೌಸ್ ಇದು. ಸೊ 32 ಇಂಚು ಎದೆ ಸುತ್ತಳತೆಯ ಬ್ಲೌಸ್. ಸೊ 32 ಇಂಚ್ ಎಲ್ಲಿ ಬರುತ್ತೆ ನೋಡಿ, ಇಲ್ಲಿ ಈ ಚೆಸ್ಟ್ ನಾವು ಏನ್ ಮೆಷರ್ ತಗೊಳ್ತೀವಿ, ಸೊ ಈ ಏನ್ ಚೆಸ್ಟ್ ಇದೆ, ಈ ಚೆಸ್ಟ್ ಪ್ರಕಾರ 32 ಇಂಚು. ಸೊ ನಾನು ಬೇರೆ ಒಂದು ಹುಡುಗಿ ತಗೊಂಡಿರೋದು, ನಾನು ನಿಮ್ಗೆ ಒಂದು ಜಸ್ಟ್ ಐಡಿಯಾ ಕೊಡ್ತಾ ಇರೋದು. ಸೊ ಇಲ್ಲಿ ಈ ಕಂಕಳ ಹತ್ರ ಏನ್ ನೇರ ಬರುತ್ತೆ, ಟೇಪ್ ಇಲ್ಲಿ ನೋಡಿ ಕರೆಕ್ಟಾಗಿ ಹಿಂಗಿರ್ಬೇಕು. ಈ ಕಂಕಳ ಹತ್ರ ಇಲ್ಲಿ ಈ ನೇರ ಏನ್ ಬರುತ್ತೆ, ಇಲ್ಲಿ ಬಂದು 32 ಇಂಚು. ಸೊ ಹಾಗೆ ನಾನು ಮೆಷರ್ ಫುಲ್ ಕರೆಕ್ಟಾಗಿ ಎಕ್ಸಾಕ್ಟ್ ಬಾಡಿ ಮೆಷರ್ಮೆಂಟ್ ತಗೊಂಡು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಫುಲ್ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ, ಹೇಗೆ ಡ್ರಾಫ್ಟಿಂಗ್ ಮಾಡೋದು ಅನ್ನೋದು. ಸೊ ಹಾಗೆ ಅದನ್ನ ನಾವು ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು, ಹೇಗೆ ಸ್ಟಿಚಿಂಗ್ ಮಾಡೋದು, ಸೊ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಪ್ರಿನ್ಸೆಸ್ ಕಟ್ ಬ್ಲೌಸ್ ಬಗ್ಗೆ ಇಂಟ್ರೆಸ್ಟ್ ಇದೆ, ಸೊ ಖಂಡಿತ ಏನ್ ಕಂಟಿನ್ಯೂಸ್ ಆಗಿ ನಾನು ವಿಡಿಯೋ ಹಾಕ್ತೀನಿ, ಅದನ್ನ ಮಿಸ್ ಮಾಡ್ದಿರಾ ನೋಡಿ. ಸೊ ಇದು ಬಂದು 8th standard ಹುಡುಗಿದು princess cut blouse with lehenga. ಲೆಹೆಂಗಾನ ನಾನು ಆಮೇಲೆ ತೋರಿಸ್ತೀನಿ, ಸುಮಾರು ಲೆಹೆಂಗಾ ಅಪ್ಲೋಡ್ ಮಾಡಿದ್ದೀನಿ. ಸ್ವಲ್ಪ ಇದರಲ್ಲಿ ಬೇರೆ ಅಂದ್ರೆ ಬೇರೆ ಬೇರೆ ಒಂಚೂರು ಡಿಸೈನ್ ಚೇಂಜ್ ಇರುತ್ತೆ. ಸೊ ಹಾಗಾಗಿ ಮತ್ತೊಂದು ಲೆಹೆಂಗಾನ ಅಪ್ಲೋಡ್ ಮಾಡ್ತೀನಿ. ಸೊ ಇದಕ್ಕೆ ಈ ಲೆಹೆಂಗಾಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್. ಸೊ ನೋಡಿ, ಇದು ಲೆಹೆಂಗಾ ಪೀಸ್, ರೆಡಿಮೇಡ್ ಪೀಸ್. ಇದರಲ್ಲಿ ಜಸ್ಟ್ ಬಟ್ಟೆ ಕೊಡ್ತಾರಷ್ಟೇ. ಸೊ ಇದು ಬಂದು 3.5 ಮೀಟರ್ ಇದೆ. ಸೊ ಪೀಸ್ ಇದಕ್ಕೆ ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ ನೋಡಿ ಇದನ್ನ ಕೊಟ್ಟಿದ್ದಾರೆ. ಸೊ ದುಪ್ಪಟ್ಟ ಇದಕ್ಕೆ ಬಾರ್ಡರ್ ವೈಸ್ ಅಲ್ಲಿ ಸಪರೇಟ್ ಕೊಟ್ಟಿದ್ದಾರೆ. ಸೊ ಈ ರೀತಿ ಪೀಸ್ ಬಂದಾಗ ನಾವು ಲೆಹೆಂಗಾಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ಸ್ಟಿಚ್ ಮಾಡಬೇಕು. ಆದಷ್ಟು ಲೆಹೆಂಗಾಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ಸ್ಟಿಚ್ ಮಾಡೋದ್ರಿಂದ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಲೆಹೆಂಗಾಗೆ ಪ್ರಿನ್ಸೆಸ್ ಕಟ್ ಬ್ಲೌಸು ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಾರ್ಮಲ್ ಬ್ಲೌಸ್ಗಿನ್ನ ಪ್ರಿನ್ಸೆಸ್ ಕಟ್ ಬ್ಲೌಸು ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಏನಪ್ಪಾ ಅಂದ್ರೆ ಪ್ರಿನ್ಸೆಸ್ ಕಟ್ ಬ್ಲೌಸ್ನ ನಾವು ಸ್ಟಿಚ್ ಮಾಡ್ಕೊಡೋದ್ರಿಂದ ಅವರು ಹೇಳ್ತಾರೆ, ನೀವು ಆದಷ್ಟು ತಿಳಿಸಿ ಹೇಳಬೇಕು. ಇಲ್ಲ ಸ್ಯಾರಿ ತರ ದುಪ್ಪಟ್ಟ ವೇರ್ ಮಾಡ್ತೀವಿ ಅಂದ್ರೆ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡಿಸಿದ್ರು ನಡೆಯುತ್ತೆ. ಒಂದು ಸೈಡ್ ದುಪ್ಪಟ್ಟ ವೇರ್ ಮಾಡ್ತೀವಿ ಅಂದ್ರೆ, ಇನ್ ಕೇಸ್ ನೀವೇ ನಿಮ್ಗೆ ಲೆಹೆಂಗಾ ಸ್ಟಿಚ್ ಮಾಡ್ಕೊಳ್ತಿದ್ದೀರಾ ಅಂದ್ರೆ, ಒಂದು ಸೈಡ್ ದುಪ್ಪಟ್ಟ ವೇರ್ ಮಾಡ್ತೀರಾ ಅಂದ್ರೆ ಇದಕ್ಕೆ ನೀವು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ನಾನು ಸಜೆಷನ್ ಮಾಡ್ತೀನಿ. ಏನಕ್ಕೆ ಇದು ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ. ಸೊ ಹಂಗಾಗಿ ಇವತ್ತು ಈ ಲೆಹೆಂಗಾಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ನ 32 ಇಂಚು ಎದೆ ಸುತ್ತಳತೆಯ ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಡ್ರಾಫ್ಟಿಂಗ್ ನ ತೋರಿಸ್ತಾ ಇದ್ದೀನಿ. ಸೊ ಇದನ್ನ ನಾವು ಫ್ಯಾಬ್ರಿಕ್ ಮೇಲೆ ಹೇಗೆ ಕಟ್ ಮಾಡ್ಕೊಳ್ಳೋದು, ಸೊ ಸ್ಟಿಚಿಂಗ್ ಹೇಗ್ ಮಾಡೋದು, ಸೊ ಇದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಹೋಗ್ತೀನಿ. ಸೊ ಮಿಸ್ ಮಾಡ್ದಿರಾ ನೋಡಿ.
ಸೊ ಫಸ್ಟಿಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಹೇಗೆ ಬರುತ್ತೆ, ಯಾವ ರೀತಿ ನಾವು ಬಾಡಿ ಮೆಷರ್ಮೆಂಟ್ನ ತಗೊಳ್ಬೇಕು ಅನ್ನೋದು ಈ ವಿಡಿಯೋನ ಪೂರ್ತಿ ಡೀಟೇಲ್. ಸೊ ಅದನ್ನ ಹೇಗೆ ಮಾರ್ಕ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ಡೈರೆಕ್ಟ್ ಪೇಪರ್ ಕಟಿಂಗ್ ಮೇಲೆ ತೋರಿಸ್ತೀನಿ. ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವತ್ತಿನ ಡ್ರಾಫ್ಟ್ ಬಂದು princess cut blouse. Princess cut blouse ಅಲ್ಲಿ ನೋಡಿ, ಬೋಟ್ ನೆಕ್ಕು ಸ್ಟಿಚ್ ಮಾಡ್ಬೋದು. ನೋಡಿ, boat neck with princess cut blouse ನ ಹಾಕೊಳ್ಬೋದು, ಅಥವಾ ನಾರ್ಮಲ್ ನೆಕ್ ಪ್ರಿನ್ಸೆಸ್ ಕಟ್ ಬ್ಲೌಸ್ ನೀವು ಹಾಕೊಳ್ಬೋದು. ಎರಡೂ ಚೆನ್ನಾಗಿರುತ್ತೆ. ಸೊ ಇವತ್ತು ನಾನು ನಿಮ್ಗೆ ನಾರ್ಮಲ್ ನೆಕ್ ನ ತೋರಿಸ್ಕೊಡ್ತಾ ಇರೋದು. ಸೊ ಪ್ರಿನ್ಸೆಸ್ ಕಟ್ ಬ್ಲೌಸು ಯಾವ ರೀತಿ ಬರುತ್ತೆ, ಸೊ ಫಸ್ಟು ಹೊಸೊಬ್ರಿಗೆ ತೋರಿಸ್ತಾ ಇರೋದು. ಎಕ್ಸ್ಪರ್ಟ್ಸ್ಗೆ ಗೊತ್ತಿರುತ್ತೆ, ವೇರ್ ಮಾಡ್ತಿರೋರ್ಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಇದೇ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅನ್ನೋ ಒಂದು ನಾಲೆಜ್ ಕೂಡ ಇರಲ್ಲ. ಸೊ ಪ್ರಿನ್ಸೆಸ್ ಕಟ್ ಬ್ಲೌಸ್ ಯಾವ ರೀತಿ ಬರುತ್ತೆ ತೋರಿಸ್ತೀನಿ. ಸೊ ನೋಡಿ, ನಾನಿಲ್ಲಿ ಕೆಲವ್ರಿಗೆ ಬಿಗಿನರ್ಸ್ಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಂದ್ರೆ ನೋಡಿರ್ತಾರೆ, ಬಟ್ ನೇಮ್ಗಳು ಕರೆಕ್ಟಾಗಿ ಗೊತ್ತಿರಲ್ಲ. ಹೊಸದಾಗಿ ಯಾರ್ಯಾರೆಲ್ಲ ಕಲಿತಿದ್ದೀರಾ ಅಂಥವ್ರಿಗೆ ಬ್ಲೌಸ್ ನೇಮ್ಗಳು ಗೊತ್ತಿರಲ್ಲ, ಗೊತ್ತಿದ್ರು ಕನ್ಫ್ಯೂಷನ್ಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಸುಮ್ಮನೆ ಯಾವ್ದು ಮೆಷರ್ ಮಾಡಿಲ್ಲ, ಜಸ್ಟ್ ಒಂದ್ ಕೈಯಲ್ಲಿ ಡ್ರಾಫ್ಟ್ ಮಾಡಿ ತೋರಿಸಿದೀನಿ ಅಷ್ಟೇ, ಹೇಗೆ ಬರಬಹುದು ಅಂತ. ಸೊ ಪ್ರಿನ್ಸೆಸ್ ಕಟ್ ಬ್ಲೌಸ್ ನೋಡಿ ಈ ರೀತಿ ಬರುತ್ತೆ. ಸೊ ಈ ರೀತಿ ನೋಡಿ, ಇದರಲ್ಲಿ ನಾರ್ಮಲ್ ನೆಕ್ ಇಡ್ಬೋದು ಒಂದು. ಸೊ ಇದರಲ್ಲಿ ನೀವು ಬೇಕಂದ್ರೆ ಬೋಟ್ ನೆಕ್ ಕೂಡ ಇಟ್ಕೊಳ್ಬೋದು. ಸೊ ಚಾಯ್ಸ್ ನಿಮ್ದು, ಯಾವ್ದು ಬೇಕಾದ್ರೂ ಇಟ್ಕೊಳ್ಬೋದು. ಬೋಟ್ ನೆಕ್ ಅಂದ್ರೆ ಬೋಟ್ ನೆಕ್ ಗೆ ಬೇಕಾಗಿರುವಂತ ಮೆಷರ್ಮೆಂಟ್ ಬೇಕು, ನಾರ್ಮಲ್ ನೆಕ್ ಅಂದ್ರೆ ನಾರ್ಮಲ್ ನೆಕ್ ಬೇಕಾಗಿರುವಂತ ಮೆಷರ್ಮೆಂಟ್. ಸೊ ಇವಾಗ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಕಂಟಿನ್ಯೂಸ್ ಏನ್ ವಿಡಿಯೋ ಹಾಕ್ತೀನಿ, ಇದ್ರಲ್ಲಿ ತೋರಿಸ್ತಾ ಇರೋದು boat neck, sorry normal neck. Normal neck ನ ನಾನು ತೋರಿಸ್ತಾ ಇರೋದು ನಾರ್ಮಲ್ ನೆಕ್ಗೆ. ಸೊ ಇದಕ್ಕೆ ನಮ್ಗೆ ಏನೇನ್ ಮೆಷರ್ ಬೇಕು, ಸೊ ಯಾರಾದ್ರೂ ಪ್ರಿನ್ಸೆಸ್ ಕಟ್ ಬ್ಲೌಸ್ ನೀವು ಸ್ಟಿಚ್ ಮಾಡ್ಕೊಳ್ತಿದ್ದೀರಾ ಅಥವಾ ಕಲಿತಿದ್ದೀರಾ ಅಥವಾ ನಿಮ್ಮ ಹತ್ರ ಬಟ್ಟೆ ಇದೆ ಅಂದ್ರೆ ಶುರು ಮಾಡಿ ನನ್ನ ಜೊತೆ. ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ಸ್ಟೆಪ್ ಬೈ ಸ್ಟೆಪ್ ನಾ ಹೇಳ್ಕೊಡ್ತಾ ಇದೀನಿ. ಇದು ಬಂದು 32 ಇಂಚ್, 32 ಇಂಚು ಎದೆ ಸುತ್ತಳತೆಯ ಬ್ಲೌಸ್. ಸೊ ಈ ರೀತಿ ಬರುತ್ತೆ. ಇದಕ್ಕೆ ನಮ್ಗೆ ಬಾಡಿ ಮೆಷರ್ಮೆಂಟ್ ಅಲ್ಲಿ ಏನೇನ್ ಬೇಕು, ಸೊ ಫಸ್ಟಿಗೆ ನಮ್ಗೆ ಬೇಕಾಗಿರೋದು ನೋಡಿ, ಇದು ಶೋಲ್ಡರ್. ನಮ್ಗೆ ಫಸ್ಟ್ಗೆ ಬೇಕಾಗಿರುವಂತದ್ದು ಶೋಲ್ಡರ್. ಸೊ ನೆಕ್ ಅಗಲ, ನೆಕ್ ಡೀಪ್, ನೆಕ್ ಅಗಲನ ನಾವು ಮೆಷರ್ ಮಾಡಿ ತಗೊಳ್ಳೋದಲ್ಲ. ಸೊ ಅದು ನಾವು ಬ್ಯಾಕ್ ಅಲ್ಲಿ, ನಾನಿಲ್ಲಿ ಡ್ರಾಫ್ಟ್ ಮಾಡಿರೋದು ಫ್ರಂಟ್ ಪಾರ್ಟ್ ಮಾತ್ರ. ಬ್ಯಾಕ್ ಅಲ್ಲಿ ನಾವು ನಾರ್ಮಲ್ ಬ್ಲೌಸಿಗೆಲ್ಲ ಹೇಗ್ ಬರುತ್ತೆ ಬ್ಯಾಕ್ ಪಾರ್ಟ್, ಸೊ ಅದೇ ತರ ಬರುತ್ತೆ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಸೊ ಬ್ಯಾಕ್ ಅಲ್ಲಿ ಈ ಫ್ರಂಟ್ ಅಲ್ಲಿ ನಾರ್ಮಲ್ ನೆಕ್ ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಹಂಗಾಗಿ ಬ್ಯಾಕ್ ಅಲ್ಲಿ ಡೀಪ್ ನೆಕ್ ಬರುತ್ತೆ. ಸೊ ಡೀಪ್ ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು, ನೆಕ್ ಅಗಲ ಎಷ್ಟು ಇಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಸೊ ನಮ್ಗೆ ಮೆಷರ್ ಬೇಕಾಗಿರೋದು ಮೇಯ್ನು ಅವ್ರದ್ದು ಎಕ್ಸಾಕ್ಟ್ ಶೋಲ್ಡರ್. ಏನಕ್ಕೆ ಅಂತ ಅಂದ್ರೆ ಎಕ್ಸಾಕ್ಟ್ ಶೋಲ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಡೀಪ್ ನೆಕ್ ಇಟ್ಟಾಗ ಎಷ್ಟು ನಾವು ಅದ್ರಲ್ಲಿ ಮೈನಸ್ ಮಾಡ್ಕೊಂಡು ನೆಕ್ ಅಗಲ ಹಾಗೆ ಶೋಲ್ಡರ್ನ ಇಟ್ಕೊಳ್ಬೇಕು ಅಂತ ಹೇಳಿ. ಸೊ ಇದ್ರ ಬಗ್ಗೆ ನಾನು ನೆಕ್ ಅಗಲ ಶೋಲ್ಡರ್ನ ಯಾವ ರೀತಿ ಮೈನಸ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಆಲ್ರೆಡಿ ಸುಮಾರು ಒಂದ್ 2-3 ವಿಡಿಯೋ ಮಾಡಿ ತೋರಿಸಿದೀನಿ. ಯಾರು ನೋಡಿಲ್ಲ, ಹೊಸದಾಗಿ ನನ್ನ ಚಾನಲ್ಗೆ ಎಂಟ್ರಿ ಆಗಿದ್ದೀರಾ, ದಯವಿಟ್ಟು ನೋಡಿ. ಹೊಸದಾಗಿ ಎಂಟ್ರಿ ಆಗಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಫ್ರಂಟಲ್ಲಿ ಡೀಪ್ ನೆಕ್, ಬ್ಯಾಕಲ್ಲೂ ಡೀಪ್ ನೆಕ್. ಬ್ಯಾಕಲ್ಲಿ ಸ್ವಲ್ಪ ಜಾಸ್ತಿನೇ ಡೀಪ್ ಇದೆ. ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಶೋಲ್ಡರ್ ಮತ್ತೆ ನೆಕ್ ಅಗಲ ಹೇಗೆ ಇಟ್ಕೊಳ್ಬೇಕು ಅಂತ. ಸೊ ಹಂಗಾಗಿ ನೆಕ್ ಅಗಲ ಯಾವುದೇ ಮೆಷರ್ ಇರಲ್ಲ, ಜಸ್ಟ್ ನಮ್ಗೆ ಅವ್ರದ್ದು ಎಕ್ಸಾಕ್ಟ್ ಶೋಲ್ಡರ್ ಅಂದ್ರೆ ಈ ಕಂಕ್ಳು ನೇರ ಇಂದ ಈ ಸ್ಲೀವ್ ಅಟ್ಯಾಚ್ ಇಂದ ಈ ಸ್ಲೀವ್ ಅಟ್ಯಾಚ್ಗೆ. ಸೊ ಇಲ್ಲಿಂದ ಇಲ್ಲಿಗೆ ನಾವು ಟೇಪ್ ಹಿಡಿದು ಮೆಷರ್ ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ. ಸೊ ನಂದು 15.5 ಬರುತ್ತೆ, 15.5 ಇಂಚ್ ಬರುತ್ತೆ. ಸೊ ನೀವು ಈ ರೀತಿ ಟೇಪ್ ಹಿಡ್ಕೊಂಡು ನೋಡ್ಕೊಳ್ಳಿ. ಅಂದ್ರೆ ಕೆಲವ್ರದ್ದು ರೆಡಿಮೇಡ್ ಡ್ರೆಸ್ ಹಾಕಿದಾಗ ಈ ಸ್ಲೀವ್ ಅಟ್ಯಾಚ್ ಅನ್ನೋದೇನಿದೆ ಇಲ್ಲಿ ಬಂದು ಕೂತಿರುತ್ತೆ. ಸೊ ನೋಡಿ, ಇದು ನನ್ನ ಜಾಕೆಟು. ಸೊ ನಾನೇ ಸ್ಟಿಚ್ ಮಾಡ್ಕೊಂಡಿರೋದು ನನ್ನ ಜಾಕೆಟ್ನ. ಸೊ ನಾನು ಇಲ್ಲಿ ಕರೆಕ್ಟಾಗಿ ನನ್ನ ಶೋಲ್ಡರ್ ಎಲ್ಲಿದೆ ಸೊ ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಇದನ್ನ ಈ ಜಾಕೆಟ್ನ ಹೇಗೆ ಸ್ಟಿಚ್ ಮಾಡೋದು ಅಂತ 1 ಇಯರ್ ಬ್ಯಾಕ್ ಅಲ್ಲೇ ನಾನು ಏನ್ ಯೂಟ್ಯೂಬ್ ಚಾನಲ್ ಶುರು ಮಾಡಿದೆ, ಸೊ ಆವಾಗಲೇ ಅಪ್ಲೋಡ್ ಮಾಡಿದ್ದೀನಿ ಜಾಕೆಟ್ನ ಹೇಗೆ ನಾವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಅಂತ. ಸೊ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇದು ನನ್ನ ಜಾಕೆಟ್ ನಾನೇ ಸ್ಟಿಚ್ ಮಾಡಿದ್ರು ಕರೆಕ್ಟಾಗಿ ಏನಿದೆ ಇಲ್ಲಿ ಶೋಲ್ಡರ್ ಹತ್ರ ನೋಡಿ, ಇದು ಕರೆಕ್ಟಾಗಿ ಕೂತ್ಕೊಂಡಿದೆ. ಸೊ ಈ ರೀತಿ ಕೂತಿರ್ಬೇಕು. ಕೆಲವ್ರದ್ದು ರೆಡಿಮೇಡ್ ಟಾಪ್ ಆಗಿರ್ತೀರಾ ಅಥವಾ ರೆಡಿಮೇಡ್ ಬ್ಲೌಸಸ್ ಸಿಗುತ್ತೆ. ಸೊ ಅದು ಏನಾಗುತ್ತೆ, ನಿಮ್ಮ ಸೈಜ್ ಇರಲ್ಲ, ದೊಡ್ಡ ಬಿಗ್ ಸೈಜ್ ತಗೊಂಡು ನೀವು ಫಿಟ್ ಮಾಡ್ಕೊಂಡಿರ್ತೀರಾ. ಸೊ ಆವಾಗ ಇಲ್ಲಿ ಸ್ಲೀವ್ ಅಟ್ಯಾಚ್ ಕೂತ್ಕೊಳ್ಬೇಕು ಅನ್ನೋದು ಏನಾಗುತ್ತೆ, ಇಲ್ಲಿ ಬಂದು ಕೂತಿರುತ್ತೆ. ಕೆಲವ್ರದ್ದು ಎಕ್ಸ್ಟ್ರಾರ್ಡಿನರಿ ಇಲ್ಲಿ ಬಂದು ಕೂತಿರುತ್ತೆ. ಸೊ ಅದನ್ನೆಲ್ಲ ಗಮನ ಇಟ್ಕೊಳ್ಬೇಕು. ನಾವ್ ಎಲ್ಲಿ ತಗೊಳ್ಬೇಕು, ಈ ಕಂಕ್ಳು ಇದೆಯಲ್ಲ, ಈ ಕಂಕ್ಳು ನೇರ ಮೇಲ್ಗಡೆ ಕಂಕ್ಳು ಇದೆಯಲ್ಲ, ಈ ಕಂಕ್ಳು ನೇರ ನಮ್ ಶೋಲ್ಡರ್ ಎಲ್ಲಿ ಆಗುತ್ತೆ ಅಲ್ಲಿ, ಶೋಲ್ಡರ್ ಎಲ್ಲಿ ಎಂಡ್ ಆಗುತ್ತೆ, ಕಂಕ್ಳಿಂದ ನೇರ ಇಲ್ಲಿ ಎಂಡ್ ಆಗುತ್ತೆ. ಸೊ ಇಲ್ಲಿಂದ ನಾವು ಕರೆಕ್ಟ್ ತಗೊಳ್ಬೇಕು. ಇದನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ. ಮೇನ್ ಇರೋದೇ ಶೋಲ್ಡರ್ ಮೆಷರ್ಮೆಂಟ್ ತಗೊಳ್ಳೋದು. ಇವಾಗ ಬೋಟ್ ನೆಕ್ಗೆಲ್ಲ ನಾವು ಶೋಲ್ಡರ್ ಮೆಷರ್ಮೆಂಟ್ ತಗೊಂಡ್ರೆ ಅದ್ರಲ್ಲಿ ಯಾವುದೇ ಮೈನಸ್ ಇರಲ್ಲ, ಏನಿರುತ್ತೆ ಎಕ್ಸಾಕ್ಟ್ ನಾವು ಇಟ್ಕೊಳ್ತೀವಿ. ಸೊ ಆವಾಗೆಲ್ಲ ನಿಮ್ಗೆ ಬಹಳ ಯೂಸ್ ಆಗುತ್ತೆ. ಸೊ ಇದನ್ನ ಕಲ್ತ್ಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿಗೆ 15.5 ಬರುತ್ತೆ. ಸೊ ಇವ್ರದ್ದು ಶೋಲ್ಡರ್ ಬಂದಿರೋದು 14 ಇಂಚು. ಸೊ 14 ಇಂಚಲ್ಲಿ ಬ್ಯಾಕ್ ಅಲ್ಲಿ ಡೀಪ್ ನೆಕ್ ಇರೋದ್ರಿಂದ ನಾವು ಎಷ್ಟು ಮೈನಸ್ ಮಾಡ್ಕೊಳ್ಬೇಕು, ಸೊ ಅದನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪೇಪರ್ ಕಟಿಂಗ್ ಅಲ್ಲಿ ತೋರಿಸ್ತೀನಿ. ಏನಕ್ಕಂದ್ರೆ ಯಾವಾಗ್ಲೂ ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ಫಸ್ಟ್ ಪೇಪರ್ ಕಟಿಂಗ್ ಮೇಲೆ ಮಾಡ್ಕೊಂಡು ಆಮೇಲೆ ಫ್ಯಾಬ್ರಿಕ್ ಕಟಿಂಗ್ ಮೇಲೆ ಮಾಡ್ಕೊಂಡ್ರೆ ನಿಮ್ಗೆ ಬಟ್ಟೆ ಸೇವ್ ಆಗುತ್ತೆ, ಬಟ್ಟೆ ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ. ಸೊ ಹಂಗಾಗಿ ನೆಕ್ಸ್ಟ್ ವಿಡಿಯೋ ನೋಡೋದನ್ನ ಮರಿಬೇಡಿ. ಸೊ ನಮ್ಗೆ ಮೇನ್ ಬೇಕಾಗಿರೋದು ಶೋಲ್ಡರ್. ಸೊ ಅದಾದ್ಮೇಲೆ ನೆಕ್ಸ್ಟ್ ಆರ್ಮ್ ಹೋಲ್. ಏನಿಲ್ಲಿ ಆರ್ಮ್ ಹೋಲ್ ಬರುತ್ತೆ, arm hole line. So next ಅವ್ರದ್ದು ಆರ್ಮ್ ಹೋಲ್. ಆರ್ಮ್ ಹೋಲ್ ಏನಿದೆ ಇಲ್ಲಿಂದ ಇಲ್ಲಿಗೆ ನಾವೇನು ನಮ್ ಕಂಕ್ಳು ನೇರ ಇಂದ ಇಲ್ಲಿ ಏನ್ ಸುತ್ತಳತೆ ಬರುತ್ತೆ, ಸೊ ಅದು ಬಂದು arm hole line. So arm hole line ನ ನೀವು ಬಾಡಿ ಮೆಷರ್ಮೆಂಟ್ ನ ತಗೊಳ್ಬೇಕು. ಸೊ ಆರ್ಮ್ ಹೋಲ್ ರೌಂಡ್ ಏನಿದೆ ನಮ್ ಕಂಕ್ಳು, ಸೊ ಇಲ್ಲಿಂದ ನೇರ ತಗೊಳ್ಬೋದು, ಸೆಲ್ಫ್ ಆರ್ಮ್ ಹೋಲ್ ರೌಂಡ್ ಕೂಡ ತಗೊಳ್ಬೋದು. ಸೊ ನೋಡಿ ಈ ರೀತಿ ಇರ್ಬೇಕು.
ನೋಡಿ ಈ ರೀತಿ. ಸೊ ಇದು ನಾವು ಹಾಕಿದಾಗ ಕರೆಕ್ಟಾಗಿ ಇದು ಮೇಲೆ ಕೂತಿರ್ಬೇಕು. ಸೊ ಹಾಗೆ ಅದು ಕಂಕ್ಳು ಸುತ್ತ ಸುತ್ತಿರ್ಬೇಕು ಟೇಪು. ಸೊ ಇದು ಬಂದು ಇಲ್ಲಿ ಕೂತ್ಕೊಳ್ಳೋದು ಅಥವಾ ತುಂಬಾ ಮೇಲ್ ಹೋಗೋದು ಅದೆಲ್ಲ ಇರಬಾರ್ದು, ಕರೆಕ್ಟ್ ಕಂಕ್ಳ ಹತ್ರ ತಗೊಳ್ಬೇಕು. ಸೊ ನೋಡಿ ಇಲ್ಲಿಗೆ ಬಂದಿದೆ ನಂದು 17 ಇಂಚು ಆರ್ಮೋಲ್ ರೌಂಡ್. ಜಸ್ಟ್ ನಾನು ನಿಮ್ಗೆ ಬಾಡಿ ಮೆಜರ್ಮೆಂಟ್ ಯಾವ್ದ್ಯಾವ್ದು ಬೇಕು ಯಾವ್ದ್ಯಾವ್ದು ತಗೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಆರ್ಮೋಲ್ ರೌಂಡಿಗೆ ಆ ಮೆಜರ್ಮೆಂಟ್ ಬೇಕು. ಸೊ ಅದಾದ್ಮೇಲೆ ಇದಕ್ಕೆ ನೆಕ್ಸ್ಟ್ ಬೇಕಾಗಿರೋದು ಚೆಸ್ಟ್ ಮೆಜರ್ಮೆಂಟ್. ಸೊ ಫಸ್ಟಿಗೆ ಸ್ಟಾರ್ಟಿಂಗ್ ಅಲ್ಲೇ ನಾನು ನಿಮಗೆ ತೋರಿಸಿದ್ನಲ್ಲ, ಫಸ್ಟ್ ಚೆಸ್ಟ್ ಮೆಜರ್ಮೆಂಟ್ ಎಲ್ಲಿ ತಗೊಳ್ಳೋದು ಅಂತ ನೋಡಿ, ಇಲ್ಲಿ ತಗೊಳ್ಬೇಕು ಚೆಸ್ಟ್ ಮೆಜರ್ಮೆಂಟು. ಹಿಂದೆ ಟೇಪ್ ನೀವು ಗಮನಿಸ್ಬೇಕು, ಅದು ಕೆಳಗಡೆ ಎಲ್ಲ ಹೋಗಿರ್ಬಾರ್ದು ನೋಡಿ ಕರೆಕ್ಟಾಗಿ. ಸೊ ಈ ರೀತಿ ಇಟ್ಕೊಂಡು ನೀವು ಚೆಸ್ಟ್ ಮೆಜರ್ಮೆಂಟ್ನ ತಗೊಳ್ಬೇಕು. ಸೊ ಈ ರೀತಿ. ಸೊ ಅದಾದ್ಮೇಲೆ middle chest line. Middle chest line ಹೇಗೆ ತಗೊಳ್ಳೋದು? ಸೊ ಏನ್ ನಮ್ಮ ಕಫ್ ಇರುತ್ತೆ, ಸೊ ಅದ್ರ ಮೇಲೆ ಟೇಪ್ ಕರೆಕ್ಟಾಗಿ ಈ ರೀತಿ ಬರಬೇಕು. ಸೊ ಈ ಮೆಷರ್ಮೆಂಟ್ ಬೇಕು. ಸೊ ಈ ಮೆಷರ್ಮೆಂಟ್ ನಮ್ಗೆ ಏನ್ ಬೇಕಾಗಿರೋದು, ಸೊ ಇದೇನ್ ನಾವು ಡ್ರಾಫ್ಟಿಂಗ್ ಮಾಡಿದೀವಿ ಈ ಕ್ರಾಸ್ ನ, ಇದು ಬಂದು ಕಟೋರಿ ಸಾರಿ ಪ್ರಿನ್ಸೆಸ್ ಕಟ್ ಕ್ರಾಸ್ ಇದು. ಸೊ ಇದು ಈ ಕ್ರಾಸ್ಗೆ ನಮ್ಗೆ ಮಿಡಲ್ ಚೆಸ್ಟ್ ಲೈನ್ ಅಥವಾ ಇನ್ನೊಂದು ಹೇಳ್ತೀನಿ ಬಸ್ ಪಾಯಿಂಟ್ ಎಲ್ಲಿ ಬರುತ್ತೆ, ಸೊ ಅಲ್ಲಿಗೆ ಆ ಲೈನ್ ಬೇಕು ನಮ್ಗೆ. ನೋಡಿ ಈ ಶೋಲ್ಡರ್ ಇಂದ ಕರೆಕ್ಟಾಗಿ ಇಟ್ಕೊಂಡು ನಮ್ ಕಫ್ ಮೇಲೆ ಕವರ್ ಆಗಿ ನಮ್ ಬಸ್ ಪಾಯಿಂಟ್ ಎಲ್ಲಿದೆ ಕರೆಕ್ಟಾಗಿ ನೋಡ್ಕೊಂಡು ಸೊ ಅಲ್ಲಿಗೆ ನೀವು ಟೇಪಲ್ಲಿ ಮೆಷರ್ ತಗೊಂಡ್ರೆ, ಸೊ ಇಲ್ಲಿಂದ ಇವ್ರದ್ದು ಎಷ್ಟು ಬಂದಿದೆ, 9 ಇಂಚು ಬಂದಿದೆ. ಸೊ ಇಲ್ಲಿ ನಾವು ಶೋಲ್ಡರ್ ಅಟ್ಯಾಚ್ ಹಾಫ್ ಇಂಚ್ ಹೋಗುತ್ತೆ. ಸೊ ಇಲ್ಲಿಂದ 9.5 ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಮಾಡಿ. ಸೊ ಈ ಮಾರ್ಕ್ ಮೇಲೆ ಈ ಕ್ರಾಸು ಹೋಗ್ಬೇಕು. ಸೊ ಆವಾಗ ನಮ್ಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅನ್ನೋದು ಫಿಟ್ಟಿಂಗ್ ಅನ್ನೋದು ಕರೆಕ್ಟ್ ಆಗಿ ಬರುತ್ತೆ. ಸೊ ಮಿಡಲ್ ಚೆಸ್ಟ್ ಲೈನ್ ಅಥವಾ ಏನು ಬಸ್ ಪಾಯಿಂಟ್ ಲೈನ್ ಅನ್ನೋದು ನೋಡಿ ಇಲ್ಲಿ ಬಂದ್ಬಿಡುತ್ತೆ ಈ ಲೈನ್. ಸೊ ಇಲ್ಲಿ ಏನ್ ಬಂದಿದೆ ಈ ನೇರ ಲೈನ್. ಸೊ ಅದಾದ್ಮೇಲೆ ಇದು ವೇಸ್ಟ್ ಲೈನ್ ನೋಡಿ, ಇದು ಚೆಸ್ಟ್ ಲೈನು, ಚೆಸ್ಟ್ ಇದು ಮಿಡಲ್ ಚೆಸ್ಟ್ ಅಥವಾ ಬಸ್ ಪಾಯಿಂಟ್. ಸೊ ಅಥವಾ bust point. So bust point ಅಥವಾ ಮಿಡಲ್ ಚೆಸ್ಟ್ ಲೈನ್. ಇದು ಬಂದು ವೇಸ್ಟ್ ರೌಂಡ್, ಸೊಂಟದ ಸುತ್ತಳತೆ, ಆ ಲೈನ್ ಇದು. ಸೊ ಇಷ್ಟು ನಮ್ಗೆ ಫ್ರಂಟ್ ಅಲ್ಲಿ ಏನ್ ಪ್ರಿನ್ಸೆಸ್ ಕಟ್ ಬರುತ್ತೆ, ಸೊ ಆ ಪ್ರಿನ್ಸೆಸ್ ಕಟ್ಗೆ ನಮ್ಗೆ ಇಷ್ಟು ನಮ್ಗೆ ಮಾರ್ಕ್ಗಳು, ಮೆಜರ್ಮೆಂಟ್ ಹಾಗೆ ಮಾರ್ಕ್ಗಳು ಬರಬೇಕು. ನಾರ್ಮಲ್ ಬ್ಲೌಸ್ಗಿನ್ನ ಪ್ರಿನ್ಸೆಸ್ ಕಟ್ ಬ್ಲೌಸ್ ತುಂಬಾ ಈಸಿ, ಕಲಿಯೋವರೆಗೂ ಕಷ್ಟ ಅನ್ಸುತ್ತೆ, ಕಲ್ತ ಮೇಲೆ ತುಂಬಾನೇ ಈಸಿ ಇದೆ. ಸೊ ಇಷ್ಟು ಬೇಕು. ಸೊ ಈ ನೆಕ್ ಅಗಲ ಏನ್ ಬರುತ್ತೆ, ಸೊ ಇದನ್ನ ನಾವು ಬ್ಯಾಕ್ ಅಲ್ಲಿ ಏನ್ ಡೀಪ್ ಇದೆ ಸೊ ಅದ್ರ ಮೇಲೆ ಡಿಸೈಡ್ ಮಾಡ್ತೀವಿ. ನೆಕ್ ಅಗಲ ಶೋಲ್ಡರ್ ಅವ್ರದ್ದು ಎಕ್ಸಾಕ್ಟ್ ಬಂದಿರೋದು 14 ಇಂಚು ಇಡ್ತೀವಿ, ಖಂಡಿತ ಇಲ್ಲ, ಅದರಲ್ಲಿ ನಾವು ಮೈನಸ್ ಮಾಡ್ಕೊಳ್ತೀವಿ. ಸೊ ನೆಕ್ ಅಗಲ ನಾವ್ ಎಷ್ಟು ಇಡ್ತೀವಿ. ಸೊ ಹಾಗೆ ಇದನ್ನ ಹೇಗೆ ಡ್ರಾಫ್ಟಿಂಗ್ ಮಾಡ್ಕೊಳ್ಳೋದು ಪೇಪರ್ ಮೇಲೆ ಯಾವ ರೀತಿ ಕಟ್ಟಿಂಗ್ ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋದು. ಸೊ ಅದಾದ್ಮೇಲೆ ಫ್ಯಾಬ್ರಿಕ್ ಮೇಲೆ ಚೇಂಜಸ್ ಬರುತ್ತೆ. ಸೊ ಅದನ್ನ ಹೇಗ್ ಮಾಡ್ಕೊಳ್ಳೋದು. ಸೊ ಹಾಗೆ ಫ್ರಂಟ್ ಅಲ್ಲಿ ಶೇಪ್ ಬರುತ್ತೆ. ಸೊ ಅದನ್ನೆಲ್ಲ ನಾನು ನಿಮ್ಗೆ ಪೇಪರ್ ಕಟಿಂಗ್ ಅಲ್ಲಿ ತೋರಿಸ್ತೀನಿ. ಫ್ರಂಟ್ ಅಲ್ಲಿ ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ಶೇಪ್ ಅನ್ನೋದು ಬಂದ್ರೆ ಅದು ವೇರ್ ಮಾಡಿದಾಗ ತುಂಬಾ ಲುಕ್ ಆಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಒಂದು ಸುಮಾರು ನಾನು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಬಟ್ ಇವಾಗ ಏನಪ್ಪಾ ಅಂದ್ರೆ ಹೊಸಬರಿಗೆ ಯಾವ ರೀತಿ ಅರ್ಥ ಆಗುತ್ತೆ, ಸೊ ಯಾವ ರೀತಿ ತೋರಿಸ್ಕೊಡ್ಬೇಕು ಅನ್ನೋ ಒಂದು ನಾಲೆಡ್ಜ್ ಇಂದ ಫಸ್ಟ್ ಡ್ರಾಫ್ಟಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ಪ್ರಿನ್ಸೆಸ್ ಕಟ್ ಬ್ಲೌಸ್ ಈ ರೀತಿ ಬರುತ್ತೆ. ಬ್ಯಾಕ್ ಅಲ್ಲಿ ಯಾವುದೇ ಚೇಂಜಸ್ ಇರಲ್ಲ. ಬ್ಯಾಕ್ ಅಲ್ಲಿ ನಾರ್ಮಲ್ ಬ್ಲೌಸ್ಗೆಲ್ಲ ಹೇಗಿರುತ್ತೆ ಸೇಮ್ ಟು ಸೇಮ್ ಆಗಿರುತ್ತೆ. ಸೊ ಇದರಲ್ಲಿ ಬೋಟ್ ನೆಕ್ ಬಂದಾಗ ಶೋಲ್ಡರ್ ನ ಬೇರೆ ತರ ಇಟ್ಕೊಬೇಕು. ಸೊ ಅದಕ್ಕೆ ನಾನು ಬೇರೆ princess cut blouse with boat neck ನ ನಾನು ಇನ್ನೊಂದು ಬ್ಲೌಸ್ ಅಲ್ಲಿ ತೋರಿಸ್ತೀನಿ. ಇದು ಬಂದು normal princess cut blouse. So ಹಾಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಲ್ಲಿ ಬೆಲ್ಟ್ ಕೂಡ ಬರುತ್ತೆ. ಸೊ ಆದ್ರೆ ಈ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಲ್ಲಿ ಬೆಲ್ಟ್ ಬರಲ್ಲ. ಲೆಹಂಗಾಗೆ ಆದಷ್ಟು ನೀವು ಈ ತರ ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ಸಜೆಸ್ಟ್ ಮಾಡಿ. ನೀವು ಸ್ಟಿಚ್ ಮಾಡ್ಕೊಳ್ತೀರಾ ಅಂದ್ರೆ ಇದರಲ್ಲಿ ಯಾವುದೇ ಬೆಲ್ಟ್ ಇಲ್ಲ, ಬೆಲ್ಟ್ ಬರಲ್ಲ. ಡೈರೆಕ್ಟ್ ಈ ರೀತಿ ಒಂದು ಕ್ರಾಸ್ ಕಟಿಂಗ್ ಬರುತ್ತೆ. ತುಂಬಾ ಒಂದು ಸೈಡ್ ದುಪ್ಪಟ್ಟನ ವೇರ್ ಮಾಡ್ಕೊಂಡು ಈ ಬ್ಲೌಸ್ ನ ನೀವು ವೇರ್ ಮಾಡ್ಬೋದು. ನೋಡ್ಲಿಕ್ಕೆ ತುಂಬಾ ಕಂಫರ್ಟಬಲ್ ಆಗಿ ನೀಟ್ ಆಗಿರುತ್ತೆ. ಸೊ ಇಲ್ಲಿ ಯಾವುದೇ ಬೆಲ್ಟ್ ಅಥವಾ ಯಾವುದು ಬರಲ್ಲ, ಜಸ್ಟ್ ತುಂಬಾ ಈಸಿ. ಲೆಹಂಗಾಗೆ ಹೇಳಿ ಮಾಡಿಸಿದ್ದ ಬ್ಲೌಸ್ ಇದು. ಸೊ ಓವರ್ ಆಲ್ ನಾನು ನಿಮ್ಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಹಾಗೆ ಲೆಹಂಗಾ ಎಲ್ಲ ಕೂಡ ಸ್ಟಿಚ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಸ್ಟಿಚಿಂಗ್ ಕೂಡ ಅಪ್ಲೋಡ್ ಮಾಡ್ತೀನಿ, ಕಟಿಂಗ್ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಇದರಲ್ಲಿ ಇಷ್ಟು ಬೇಕು ನಮ್ಗೆ. ಹಾಗೆ ಲೆಂತ್, ಸೊ ಲೆಂತ್ ಅಲ್ಲಿ ಏನ್ ಚೇಂಜಸ್ ಬರುತ್ತೆ ನಾರ್ಮಲ್ ಬ್ಲೌಸ್ಗೂ ಪ್ರಿನ್ಸೆಸ್ ಕಟ್ ಬ್ಲೌಸ್ಗೂ? ಪೂರ್ತಿ ಲೆಂತ್ ಬ್ಲೌಸ್ ಅಲ್ಲಿ ಎಷ್ಟು ನಿಮ್ಗೆ ಲೆಂತ್ ಬೇಕು, ಸೊ ಅಷ್ಟು ಲೆಂತ್ ನೀವು ಮೆಷರ್ ಮಾಡ್ಕೊಳ್ಳಿ. ಸೊ ಅದನ್ನು ಅಷ್ಟೇ ನೋಡಿ, ಇಲ್ಲಿಂದ ತಗೊಳ್ಳಿ, ಕಫ್ ಮೇಲೆ ಬರ್ಲಿ ಈ ಏನಿದೆ ಟೇಪು, ಈ ಕಫ್ ಕವರ್ ಆಗಿ ಕೆಳಗಡೆಗೆ ನಿಮ್ಗೆ ಎಷ್ಟು ಉದ್ದ ಬೇಕು. ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ನಾವು ನಾರ್ಮಲ್ ಬ್ಲೌಸ್ ಲೆಂತ್ ನ ತಗೊಳಕ್ಕಾಗಲ್ಲ, ಸ್ವಲ್ಪ ಲೆಂತ್ ತಗೊಂಡ್ರೆ ಬಹಳ ಒಳ್ಳೇದು. ಯಾಕಂದ್ರೆ ಒಂದು ಸೈಡ್ ದುಪ್ಪಟ್ಟ ವೇರ್ ಮಾಡಿದಾಗ ಒಂದು ಪ್ರಿನ್ಸೆಸ್ ಕಟ್ ಬ್ಲೌಸು ಒಂಚೂರು ಲೆಂತ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಸೊ ಹಂಗಾಗಿ ಲೆಂತ್ ಎಷ್ಟು ಬೇಕು ಅನ್ನೋದನ್ನ ನೀವು ಡಿಸಿಷನ್ ತಗೊಳ್ಬೇಕು, ಡಿಸೈಡ್ ಮಾಡ್ಕೊಳ್ಬೇಕು. ಸೊ ಲೆಂತ್ ಎಷ್ಟು ಬೇಕು ಅಷ್ಟು ತಗೊಳ್ಳಿ. Shoulder, chest round, bust point, middle chest round ಸುತ್ತಳತೆ, ಇಲ್ಲಿಂದ ಇಲ್ಲಿಗೆ ಬಸ್ಟ್ ಪಾಯಿಂಟ್, ಸೊಂಟದ ಸುತ್ತಳತೆ, ಲೆಂತ್, ಹಾಗೆ ಆರ್ಮ್ ಹೋಲ್ ರೌಂಡ್ ಎಕ್ಸಾಕ್ಟ್ ಅವ್ರದ್ದು ಎಷ್ಟಿದೆ ಶೋಲ್ಡರ್ ಅಷ್ಟು ತಗೊಂಡು ಯಾವ ರೀತಿ ನಾವು ಮೈನಸ್ ಮಾಡ್ಕೊಳ್ಬೇಕು, ಯಾವ ರೀತಿ ನಾವು ಮಾರ್ಕಿಂಗ್ ಮಾಡ್ಕೊಳ್ಬೇಕು, ಯಾವ ರೀತಿ ಕಟಿಂಗ್ ಮಾಡ್ಕೊಬೇಕು ಫ್ಯಾಬ್ರಿಕ್ ಮೇಲೆ ಇಟ್ಟು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. I hope ಈ ಎಕ್ಸ್ಪ್ಲೈನ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್. ಇನ್ನೊಂದು ವಿಷಯ ನಿಮ್ಗಾಗ್ಲೇ ಈಗಾಗ್ಲೇ ನಾನು ಹೇಳಿದೀನಿ, ಬೇಸಿಕ್ ಆನ್ಲೈನ್ ಕ್ಲಾಸ್ನ ನಾನು ಶುರು ಮಾಡ್ತಾ ಇದ್ದೀನಿ. ಮಾರ್ಚ್ 28ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ. ಇಷ್ಟು ದಿವಸ ನಾನು ಡೇಟ್ ಅನೌನ್ಸ್ ಮಾಡಿರ್ಲಿಲ್ಲ. ಮಾರ್ಚ್ 28ನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀನಿ. ಸುಮಾರು ಜನ ಈಗ ಆಲ್ರೆಡಿ ಪೇ ಮಾಡಿ ಜಾಯಿನ್ ಆಗಿದ್ದಾರೆ. ಸೊ ನಾನು ಅದನ್ನ ಬ್ಯಾಚ್ ವೈಸ್ ಮಾಡ್ತೀನಿ. ಎಂದು 2-3 ಬ್ಯಾಚ್ ಆಗ್ತಾ ಇದೆ, ಒಂದೇ ಬ್ಯಾಚ್ ಅಲ್ಲಿ ಅಷ್ಟು ಜನನ ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಒಂದು, ಎರಡು, ಮೂರು ಬ್ಯಾಚ್ನ, ಮೂರು ಬ್ಯಾಚ್ ಈ ಟೈಪ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಬ್ಯಾಚ್ಗೆ ಸುಮಾರು ಜನ ಸೇರ್ಕೊಂಡಿದ್ದಾರೆ. ಸೊ ಯಾರ್ಯಾರೆಲ್ಲ ಇನ್ನೂ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ 28ನೇ ತಾರೀಕಿಂದ ಶುರು ಮಾಡ್ತೀನಿ. ಸೊ ಅಲ್ಲಿವರೆಗೂ ನೀವು ಜಾಯಿನ್ ಆಗೋ ಅಂತ, ಅಂದ್ರೆ 26ನೇ ತಾರೀಕುವರೆಗೂ, 28ನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀನಿ. 26ನೇ ತಾರೀಕುವರೆಗೂ ಯಾರೆಲ್ಲ ಜಾಯಿನ್ ಆಗ್ತೀರಾ, ಸೊ ಅದು 28 ಮಾರ್ಚ್, 28ನೇ ತಾರೀಕಿಂದ ಅವರಿಗೆಲ್ಲ ಕ್ಲಾಸ್ ಸಿಗುತ್ತೆ. ಸೊ 26ನೇ ತಾರೀಕು ಮೇಲೆ ಯಾರೆಲ್ಲ ಪೇ ಮಾಡಿ ಜಾಯಿನ್ ಮಾಡ್ಕೊಳ್ತೀರಾ, ಸೊ ಅವರಿಗೆ ನಾನು ಸೆಕೆಂಡ್ ಬ್ಯಾಚ್ನ ಅನೌನ್ಸ್ ಮಾಡ್ತೀನಿ. ಅದಕ್ಕೂ ಫಸ್ಟ್ ಬ್ಯಾಚ್ಗೂ ಸೆಕೆಂಡ್ ಬ್ಯಾಚ್ಗೂ ಮಿನಿಮಮ್ 10 ಡೇಸ್ ಗ್ಯಾಪ್ ಇರುತ್ತೆ. ಸೊ ಈಗೆಲ್ಲ ಫಸ್ಟ್ ಬ್ಯಾಚ್ಗೆ ಯಾರೆಲ್ಲ ಜಾಯಿನ್ ಆಗಬೇಕು ಅಂತಿದ್ದೀರಾ, ಸೊ 26ನೇ ತಾರೀಕು ಒಳಗಡೆ ಪೇ ಮಾಡಿ ಜಾಯಿನ್ ಆಗ್ಬೋದು. 28ನೇ ತಾರೀಕಿಂದ ನಾನು ನಿಮಗೆ ಕ್ಲಾಸ್ ಕೊಡ್ತೀನಿ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸ್ ಏನೆಲ್ಲ ಬರುತ್ತೆ, ಸೊ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಏನೆಲ್ಲ ಬರುತ್ತೆ ಅನ್ನೋದನ್ನ ಆಲ್ರೆಡಿ ನಾನು ವಿಡಿಯೋ ಮಾಡಿ, ಎರಡು ವಿಡಿಯೋ ಮಾಡಿ ಹಾಕಿದ್ದೀನಿ, ಎಕ್ಸ್ಪ್ಲೈನ್ ಮಾಡಿ ಕೂಡ ಹಾಕಿದ್ದೀನಿ. ಸೊ ಯಾರ್ಯಾರೆಲ್ಲ ನೋಡಿಲ್ಲ ಆ ವಿಡಿಯೋ ನೋಡಿ. ಬೇಕಾಗಿರೋರಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟು ಇದ್ರದ್ದೇ ಪೇಪರ್ ಕಟಿಂಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟು ಇದ್ರದ್ದೇ ಪೇಪರ್ ಕಟಿಂಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.